ಘಟನೆ ಆಯಿತು ಭಟ್ಟಿ ಲೇಔಟ್ ಕಾರ್ತಿಕ್ ನಗರಲ್ಲಿ. ತಾವು ಸಹ ರಾತ್ರಿ ಆ ಸ್ಟೇಷನ್ ಹತ್ರ ನಾವು ನೋಡಿದ್ವಿ, ನೀವು ಸಹ ಆಗಮಿಸಿದ್ರಿ. ಅಲ್ಲಿ ಆ ಕಾನೂನಿ ಕಾನೂನಿನ ಕ್ರಮ ಏನಾಯಿತು ಅದ್ರ ಬಗ್ಗೆ?
ಇಲ್ಲಿ ಮಾಧ್ಯಮದವ್ರ ಸೃಷ್ಟಿ ಗಲಾಟೆ ಬಿಟ್ಟರೆ ಬೇರೆ ಯಾವುದೂ ಗಲಾಟೆ ಆಗಿಲ್ಲ. ಇಲ್ಲಿ ನೂರಾರು ವರ್ಷಗಳಿಂದ ಹಿಂದೂ ಮುಸ್ಲಿಮ್ಗಳು ಅಣ್ಣ ತಮ್ಮರಾಗಿ ಜೀವನ ಮಾಡ್ತಾಯಿದ್ದಾರೆ. ಇಲ್ಲಿ ರ- ಕೆಲವೊಂದು ನಿರುದ್ಯೋಗಿ ರಾಜಕಾರಣಿಗಳಿಗೆ ಅರ್ಜೆಂಟ್ ಗಲಾಟೆ ಬೇಕು, ಕೆಲವೊಂದು ಈ ಮೀಡಿಯಾದವರಿಗೆ ಹಗಲೆಲ್ಲ ನ್ಯೂಸ್ ತೋರ್ಸೋಕ್ಕೆ ಗಲಾಟೆ ಬೇಕು. ಅದು ಬಿಟ್ಟರೆ ಯಾವುದೂ ಆಗಿಲ್ಲ. ಇಲ್ಲಿ ಅಣ್ಣ ತಮ್ಮಗಳಂಗೆ ಬದುಕ್ತಾ ಇದೀವಿ ನಾವು. ಅವ್ರು ಹೇಳಿದ್ದೆಲ್ಲ ಶುದ್ಧ ಸುಳ್ಳು. ಈಗ ಅವ್ರಿಗೇನಾರು ತೊಂದರೆ ಆದರೆ ಹಿಂದೂಗಳಿಗೆ ಮುಸ್ಲಿಮರು ಬರಬೇಕು, ಮುಸ್ಲಿಮರಿಗೆ ತೊಂದರೆ ಆದರೆ ಹಿಂದೂಗಳು ಬರಬೇಕು. ಅದು ಯಾರೋ ಹೊರಗಿನ ರಾಜಕಾರಣಿಗಳಿಗೆ ಇಲ್ಲಿ ಅವಕಾಶ ಕೊಟ್ಟರೆ ಯಾವುದೇ ಏರಿಯಾ ಆಗಲಿ ಯಾವುದೇ ಗಲಾಟೆ ತಗೊಳ್ರಿ ನೀವು, ಹೊರಗಿನಿಂದ ಏನು ಬರ್ತಾರಲ್ಲ ಅವರಿಂದನೇ ಗಲಾಟೆ ಸೃಷ್ಟಿ ಆಗುತ್ತೆ ಹೊರತು ಅಕ್ಕಪಕ್ಕದವ್ರು ಯಾವತ್ತೂ ಗಲಾಟೆ ಮಾಡಿಲ್ಲ. ಸೊ ಹಾಗಾಗಿ ಅದು ಸೃಷ್ಟಿ ಆಗಿರೋದಷ್ಟೇ, ಅದು ಯಾವ ರೀತಿಯಿಂದ ಗಲಾಟೆ ಆಗಿಲ್ಲ. ತಕ್ಷಣ ನಮ್ಮ ಹಿರಿಯರು, ನಮ್ಮ ಸಮಾಜದ ಎಲ್ಲ ಮುಖಂಡರು ಸೇರಿ ಅದನ್ನು ತಿಳಿಗೊಳಿಸಿದರು. ಪೊಲೀಸರು ಸಹಿತ ಅದು ಸಮಯ ಪ್ರಜ್ಞೆಯನ್ನು ಮೂಡಿ ಇಮಿಡಿಯೇಟ್ಲಿ ಅದನ್ನೆಲ್ಲ ವಾತಾವರಣ ತಿಳಿಗೊಳಿಸಿ ಸಮಾಧಾನ ವ್ಯಕ್ತಪಡಿಸಿ ಇದು ಮಾಡಿಸಿ ಸಮಾಧಾನ ಮಾಡಿದರು. ಬಟ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಯಾವುದೇ ಗಲಾಟೆ ಆಗಲಿ ಈ ರಾಜಕಾರಣಿಗಳಿಗೆ ಆ ಜಾಗಕ್ಕೆ ಭೇಟಿ ಮಾಡೋಕ್ಕೆ ಅವಕಾಶ ಕೊಡಬಾರ್ದು. ಆ ನಿರುದ್ಯೋಗಿಗಳು ಏನು ಮಾಡ್ತಾರೆ, ಅಲ್ಲಿ ಬಂದು ತುಪ್ಪ ಸುರಿಯೋ ಕೆಲಸ ಮಾಡ್ತಾರೆ. ಅದು ಒಂದು ನಮೂನೆ ಪ್ರಚೋದನೆ ಕೊಟ್ಟಂಗೆ. ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋಕ್ಕೆ ಕಾನೂನಿದೆ. ಇವ್ರು ಬಂದು ನಾನು ನಾನು ಇದೀನಿ ಹೆದರ್ಬೇಡ್ರಿ ಹೆದರ್ಬೇಡ್ರಿ ಹೇಳೋ ಅವಶ್ಯಕತೆ ಇಲ್ಲ. ಇವತ್ತು ಬಂದರೆ ನಾಳೆ ಬರೋದಿಲ್ಲ, ನಾವೇ ಇರ್ಬೇಕು. ರಹೀಮ್ ಸಾಬ್ ಸತ್ರೆ ರಾಮಣ್ಣ ಹೆಗಲು ಕೊಡಬೇಕು, ರಾಮಣ್ಣ ಸತ್ರೆ ರಹೀಮ್ ಸಾಬ್ ಹೆಗಲು ಕೊಡ್ಬೇಕು. ಯಾವ ರಾಜಕಾರಣಿನೂ ಬರಲ್ಲ. ಸೊ ಹಾಗಾಗಿ ಇಲ್ಲೆಲ್ಲ ಚೆನ್ನಾಗಿದ್ದೀವಿ ನಾವು, ಯಾವುದೇ ಗಲಾಟೆ ಆಗಿಲ್ಲ. ಇದು ಮಾಧ್ಯಮಗಳ ಸೃಷ್ಟಿ, ರಾಜಕಾರಣಿಗಳ ಬೆಳೆ ಬಯಸ್ಕೊಳಕ್ಕಾಗಿರ್ತದೆ ಅಷ್ಟೇ, ಮತ್ತು ಏನೂ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲ, ಕೆಲವೊಂದು ಅಲ್ಲಿ ಆ ಘಟನೆಯಲ್ಲಿ ಕಲ್ಲು ತೂರಾಟ ಆಗಿದ್ದು, ಕೆಲವೊಂದು ಅಲ್ಲಿ ಸಾಕ್ಷಿ ಸಮೇತ ಇದ್ದು, ಅಲ್ಲಿ ಆಗಿರೋಂಥ ಘಟನೆಗೆ ತಾವು ಏನು ಸ್ವಾತನ ಕೊಡ್ತೀರಿ? ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಎರಡು ಸಮುದಾಯಕ್ಕೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ನೋಡ್ರಿ, ಕ್ರಿಮಿನಲ್ಸ್ಗಳಿಗೆ ಯಾವುದು ಜಾತಿ ಇಲ್ಲ. ಅವ್ರು ಹಿಂದೂನೂ ಅಲ್ಲ ಮುಸ್ಲಿಮ್ಸು ಅಲ್ಲ, ಮಾನವ ಕುಲದ ವಿರೋಧಿಗಳು ಅವರು. ಅವ್ರಿಗೆ ಗಲಭೆ ಬೇಕು, ಅವ್ರ ಲಾಭ ಆಗ್ಬೇಕು ಅಷ್ಟೇ. ಇಲ್ಲಿ ಇಲ್ಲೇನಾಗಿದೆ ಅದಲ್ಲ, ಅದು ಇಲ್ಲಿರೋರು ಯಾರು ಮಾಡಿದಾರೆ ಅಂತ ನಾನಂತೂ ಒಪ್ಪಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ದಿನ ಗಲಾಟೆ ಆಗ್ಬೇಕು ಇಲ್ಲಿ. ಮೊನ್ನೆ ಗಣಪತಿ ಹಬ್ಬ ಪೀಸ್ಫುಲ್ಲಾಗಿದೆ, ಮೀಲಾದ್ ಹಬ್ಬ ಪೀಸ್ಫುಲ್ಲಾಗಿದೆ, ರಂಜಾನ್ ಹಬ್ಬ ಪೀಸ್ಫುಲ್ಲಾಗಿದೆ. ಈಗಲೇ ಯಾಕೆ ಆಗ್ತಿತ್ತು ಅದು? ಯಾರೋ ಹೊರಗಿನ ಕಿಡಿಗೇಡಿಗಳು ಬಂದು ಮಾಡಿದ್ದಾರೆ ವಿನಃ ಇಲ್ಲಿ ಯಾರೂ ಇಲ್ಲ. ಎಲ್ಲನೂ ಇಲ್ಲಿ ಅಣ್ಣ ತಮ್ಮಗ ಜೀವನ ಮಾಡ್ತಾಯಿದ್ದೀವಿ.